ಸಚೇತನ ಕಾರ್ಯಕ್ರಮ. ಇವುಗಳ ಬಳಕೆ ಸಾಮಾನ್ಯ, ಔಪಚಾರಿಕ, ಕ್ರೀಡಾ, ಸಂಸ್ಕೃತಿ, ಸೀರೆ, ಲೆಹಂಗಾ, ಕುರ್ತಾ ಪೈಜಾಮ ಮತ್ತು ಶೈಲಿಯನ್ನು ಅವಲಂಬಿಸಿರುತ್ತವೆ. ಟಿ ಶರ್ಟ್, ಜೀನ್ಸ್ನಂತಹ ಕ್ಯಾಶುಯಲ್ ಉಡುಗೆಗಳು, ಸೂಟ್ಗಳಂತಹ ಫಾರ್ಮಲ್ ಉಡುಗೆಗಳು ಮತ್ತು ವಿಭಿನ್ನ ಸಂಪ್ರದಾಯಗಳನ್ನು ಸೂಚಿಸುವ ಸಾಂಪ್ರದಾಯಿಕ ಉಡುಗೆಗಳಾದ ಸೀರೆ, ಲೆಹಂಗಾ, ಕುರ್ತಾ, ಧೋತಿ, ಸಲ್ವಾರ್ ಕಮೀಜ್ ಸೇರಿವೆ. ಮುಖ್ಯ ವರ್ಗಗಳು: ಕ್ಯಾಶುಯಲ್ ಉಡುಗೆ T shirt, jeans, shirt, track ಪ್ಯಾಂಟ್ಗಳು ಆರಾಮದಾಯಕ ಬಟ್ಟೆಗಳು ದೈನಂದಿನ ಬಳಕೆಗೆ. ಔಪಚಾರಿಕ ಉಡುಗೆಗಳು ಫಾರ್ಮಲ್ ವೇರ್, ಸೂಟ್ಗಳು, ಬ್ಲೇಜರ್ಗಳು, ಡ್ರೆಸ್ಗಳು ಇವುಗಳನ್ನು ಕಚೇರಿ, ಮದುವೆಗಳು ಮತ್ತು ವಿಶೇಷ ಕಾರ್ಯಕ್ರಮಗಳಿಗೆ ಸೂಕ್ತ. ಸಾಂಪ್ರದಾಯಿಕ ಉಡುಗೆಗಳು ಭಾರತದಲ್ಲಿ ಸೀರೆ, ಲೆಹಂಗಾ, ಕುರ್ತಾ ಪೈಜಾಮ, ಸಲ್ವಾರ್ ಕಮೀಜ್, ಧೋತಿ, ಕುರ್ತಾ, ಶೇರ್ವಾನಿ ಇತ್ಯಾದಿಗಳು. ಕ್ರೀಡಾ ಉಡುಗೆ ಜರ್ಸಿಗಳು, ಲೆಗ್ಗಿಂಗ್ಗಳು, ಟ್ರ್ಯಾಕ್ ಸೂಟ್ ಇವುಗಳನ್ನು ದೈಹಿಕ ಚಟುವಟಿಕೆಗಳಿಗೆ ವಿನ್ಯಾಸಗೊಳಿಸಲಾಗಿದೆ. ರಕ್ಷಣಾತ್ಮಕ ಉಡುಗೆ ಬಾಹ್ಯಾಕಾಶ ಸೂಟ್ಗಳು, ಡ್ರೈವಿಂಗ್ ಸೂಟ್ಗಳು, ಅಗ್ನಿಶಾಮಕ ಸಿಬ್ಬಂದಿಗಳು ಉಡುಗೆ, ಮೋಟಾರ್ ಸೈಕಲ್ ಲೆದರ್ಗಳು ಇತ್ಯಾದಿ. ಭಾರತದ ಸಾಂಪ್ರದಾಯಿಕ ಉಡುಪುಗಳು ಉದಾಹರಣೆಗಳು: ಮಹಿಳೆಯರು ಸೀರೆ, ಕಾಂಚೀಪುರಂ ಲೆಹಂಗಾ, ಸಲ್ವಾರ್ ಕಮೀಜ್, ಚೂಡಿದಾರ, ಕುರ್ತಿ. ಪುರುಷರು ಕುರ್ತಾ ಪೈಜಾಮ, ಲುಂಗಿ, ಧೋತಿ, ಶೇರ್ವಾನಿ, ಬಂದಗಲ್ಲ. ಉಡುಪುಗಳಿಗೆ ಬೇಕಾದ ವಸ್ತುಗಳು: ಹತ್ತಿ, ಲಿನಿನ್, ರೇಷ್ಮೆ, ಕಾಟನ್, ವೈಲೆಟ್. ಶೈಲಿ ಮತ್ತು ಕಾಯ. ಉಡುಪುಗಳು ಆರಾಮ, ಸಂಪ್ರದಾಯ ಸಂಪ್ರದಾಯ, ಫ್ಯಾಷನ್, ಸಾಮಾಜಿಕ ಸ್ಥಾನಮಾನ ಬಿಂಬಿಸುತ್ತವೆ. ದೈನಂದಿನ ಜೀವನದಲ್ಲಿ ಭಾರತದಲ್ಲಿ ಪಾಶ್ಚಿಮಾತ್ಯ ಉಡುಗೆಗಳಾದ ಪ್ಯಾಂಟ್, ಶರ್ಟ್ಗಳ ಬಳಕೆಯು ಹೆಚ್ಚಾಗಿದೆ.